ಈಕೆ ಸೋಷಿಯಲ್ ಮೀಡಿಯಾ ಕ್ವೀನ್. ನೋಡಿದ ತಕ್ಷಣ ಪಡ್ಡೆ ಹುಡುಗರ ಹಾರ್ಟ್ ಬೀಟ್ ಏರಿಸುವಂತಹ ಚೆಲುವೆ. ಆದ್ರೀಗ honey trap ಕೇಸ್ನಲ್ಲಿ ಪೊಲೀಸರ ಅತಿಥಿಯಾಗಿದ್ದಾಳೆ. ಅಲಹಾಬಾದ್ನ ಕೀರ್ತಿ ಪಟೇಲ್ ಉದ್ಯಮಿ ವಜು ಕತೋಡಿಯಾ honey trap ಕೇಸ್ನಲ್ಲಿ ಅರೆಸ್ಟ್ ಮಾಡಲಾಗಿದೆ. ರೀಲ್ಸ್ನಿಂದಾನೇ ಜನಪ್ರಿಯ ಗಳಿಸಿದ್ದಂತಹ ಇನ್ಸ್ಟಾಗ್ರಾಂನಲ್ಲಿ 13 ಲಕ್ಷಕ್ಕೂ ಹೆಚ್ಚು ಫಾಲೋವರ್ಸ್ಗಳನ್ನ ಹೊಂದಿದ್ದಾಳೆ. ಗುಜರಾತಿ ಭಾಷೆಯ ಡಿಜಿಟಲ್ ಕಂಟೆಂಟ್ ಕ್ರಿಯೇಟರ್ ಆಗಿದ್ದ kirti patel ವಜು ಕತೋಡಿಯಾ ಸಂಪರ್ಕ ಸೋಷಿಯಲ್ ಮೀಡಿಯಾದಿಂದ ಶುರುವಾಗಿತ್ತು. ಆಗಾಗ ಇವರಿಬ್ರು ಭೇಟಿಯಾಗ್ತಾ ಇದ್ರು. ಒಮ್ಮೆ ಸಹಚರ ಜಾನಿ ಇದ್ದ ಫಾರ್ಮ್ ಹೌಸ್ಗೆ ಕರೆಸ್ಕೊಂಡಿದ್ಲು. ವಜುಗೆ ಮದ್ಯ ಕುಡಿಸಿ ಜಾನ್ವಿ ಜೊತೆ ಇರುವಕ್ಕೆ ಫೋಟೋವನ್ನ ತೆಗೆದುಕೊಂಡು ಬ್ಲ್ಯಾಕ್ ಮೇಲ್ ಅನ್ನ ಮಾಡೋಕೆ ಶುರು ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಫೋಟೋ ಹಾಕೋದಾಗಿ ಹೇಳಿ 2 ಕೋಟಿ ರೂಪಾಯಿ ವಸೂಲಿ ಮಾಡಿದ್ಲಂತೆ. ಕೀರ್ತಿ ಕಾಟಕ್ಕೆ ಬೇಸತ್ತು 2024ರ ಜೂನ್ 2ರಂದು ಉದ್ಯಮಿ ವಜು ದೂರು ನೀಡಿದ್ರು. ಬಳಿಕ ಕೀರ್ತಿ ಕಳೆದ 10 ತಿಂಗಳಿನಿಂದ ಗುಜರಾತ್ನ ಹಲವೆಡೆ ತಲೆಮರೆಸಿಕೊಂಡು ಓಡಾಡ್ತಾ ಇದ್ಲು. SIM card, internet protocol, address, phone ನಂಬರ್ಗಳನ್ನ ಪದೇ ಪದೇ ಚೇಂಜ್ ಮಾಡ್ತಾ ಇದ್ಲು. ಕೀರ್ತಿ ವಿರುದ್ಧ ಸೂರತ್ ಹೈಕೋರ್ಟ್ ಅರೆಸ್ಟ್ ವಾರೆಂಟ್ ಹೊರಡಿಸಿದ ಬಳಿಕ ಪೊಲೀಸರು ತನಿಖೆಯನ್ನ ಚುರುಕುಗೊಳಿಸಿದ್ರು. ಸದ್ಯ ಕೀರ್ತಿ ಆಕೆಯ ಸಹಚರರನ್ನ ಬಂಧಿಸಲಾಗಿದೆ. ಮತ್ತೋರ್ವ ವಿಜಯ್ ಸವಾನಿಗಾಗಿ ಶೋಧ ಕಾರ್ಯ ನಡೀತಾ ಇದೆ. ಈ ಹಿಂದೆಯೂ ಕೊಲೆ ಯತ್ನ, ವನ್ಯಜೀವಿ ಕಾಯ್ದೆ ಉಲ್ಲಂಘನೆ ವಿವಾದ ಆಕೆ ಮೇಲೆ 10 ಕೇಸ್ ದಾಖಲಾಗಿದೆ. ಇನ್ನು ಕೀರ್ತಿ ವಿರುದ್ಧ ಕೊಲೆ ಯತ್ನ ಪ್ರಕರಣ, ಸುಲಿಗೆ, ಬೆದರಿಕೆ ಸೇರಿ 10ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ವನ್ಯಜೀವಿ ಸಂರಕ್ಷಣಾ ಕಾಯ್ದೆ ಉಲ್ಲಂಘಿಸಿದ್ದಕ್ಕಾಗಿ 25,000 ದಂಡವನ್ನ ಕೂಡ ಹಾಕಲಾಗಿದೆ.